ನಮಸ್ತೆ. ಇಂದು ಸಿಂಧೂರ ಎಂಬ ವಿಶೇಷತೆ ಮತ್ತು ಸಿಂಧೂರ ಸಸ್ಯದ ಬಗೆಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಈಗಾಗಲೇ ಪಾಕಿಸ್ತಾನ ಮತ್ತು ನಮ್ಮಲ್ಲಿ ನಡೆದಂತಹ ಭಯೋತ್ಪಾದಕರ ದಾಳಿಯಲ್ಲಿ, ಅಂದರೆ ಗಂಡಂದಿರನ್ನು ಕಳೆದುಕೊಂಡಂತಹ ಮಹಿಳೆಯರ ಸೇಡಿನ ಸಂಕೇತವಾಗಿ ಈ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಜಯಶಾಲಿಯಾದ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿದ ಹೆಣ್ಣುಮಕ್ಕಳುಗಳು, ಅಂದರೆ ಭಾರತ ಪಾಕಿಸ್ತಾನ ನಡುವಿನ 1971ರ ಯುದ್ಧದಲ್ಲಿ ಅಪ್ರತಿಮ ಶೌರ್ಯ ತೋರಿದ ಕಚ್ನ ಮಹಿಳಾ ಗುಂಪೊಂದು ಸಿಂಧೂರ ಸಸಿಯನ್ನು ನರೇಂದ್ರ ಮೋದಿಜಿಯವರಿಗೆ ಕೊಡಮಾಡಲಾಗಿತ್ತು. ಆ ಒಂದು ಸಸಿಯನ್ನು ನರೇಂದ್ರ ಮೋದಿಜಿಯವರು ದೆಹಲಿಯ ತಮ್ಮ ಅಧಿಕೃತ ನಿವಾಸದ ಬಳಿಯಲ್ಲಿ ಈ ಸಿಂಧೂರ ಸಸಿಯನ್ನು ನೆಡುವ ಮೂಲಕ ಒಂದು ಪರಿಸರದ ಕ್ರಾಂತಿಯನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಿಂಧೂರ ಎನ್ನುವ ಹೆಸರೇ ಇತಿಹಾಸದ ಪುಟಗಳಲ್ಲಿ ಒಂದು ಕ್ರಾಂತಿಯನ್ನು ಎಬ್ಬಿಸಿದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಪ್ರಕೃತಿಗೂ ಮತ್ತು ಸಿಂಧೂರಕ್ಕೂ ಮತ್ತು ಹೆಣ್ಣಿನ ಒಂದಷ್ಟು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ನಡೆದಂತಹ ಈ ಸಿಂಧೂರ ಪರಿಕಲ್ಪನೆಯಲ್ಲಿ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಸಿಂಧೂರವು ದುರ್ಗಾ ಮತ್ತು ಶಕ್ತಿ ದೇವತೆಗಳೊಂದಿಗೆ ಸಂಬಂಧ ಹೊಂದಿರುವಂಥದ್ದು ಎಂಬುದು ಒಂದು ನಂಬಿಕೆ. ದುರ್ಗಾದೇವಿಯು ಸಿಂಧೂರ ಭೂಷಿತೆ, ಆಕೆ ಸಿಂಧೂರ ಧರಿಸುವವರನ್ನು ಕಾಪಾಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಪುರಾಣದಲ್ಲಿ ಶಿವ ಕೂಡ ಸಿಂಧೂರವನ್ನು ಬಳಸ್ತಿದ್ರು. ವಿವಾಹದ ಸಮಯದಲ್ಲಿ ಶಿವ ಪಾರ್ವತಿಗೆ ಸಿಂಧೂರ ಹಚ್ಚುವುದರ ಮೂಲಕ ಈ ಸಂಪ್ರದಾಯ ಹುಟ್ಟಿಕೊಂಡಿದೆ. ವಿವಾಹದ ಭಾಗವಾಗಿ ಅಂದಿನಿಂದ ಇಂದಿನವರೆಗೂ ಬಳಸೋದನ್ನು ಕಾಣಬಹುದು. ಈ ಪದ್ಧತಿಯು ಪತ್ನಿಯರ ರಕ್ಷಣೆಯ ಜೊತೆಗೆ ಗೌರವ ಮತ್ತು ನಿಷ್ಠೆಯನ್ನು ತೋರುವಂಥದ್ದು. ಅಂದರೆ ಸಿಂಧೂರವನ್ನು ಧರಿಸೋದು ಅಂದರೆ ಅದೊಂದು ಗೌರವ ಮತ್ತು ರಕ್ಷಣೆ, ನಿಷ್ಠೆಯ ಒಂದು ಪ್ರತೀಕ ಅನ್ನುವಂಥದ್ದು. ಯೋಧರು ಕೂಡ ತಮ್ಮ ತಲೆಯ ಮೇಲೆ ಧರಿಸುವ ಹೆಮ್ಮೆಯ ತಿಲಕ ಕೂಡ ಸಿಂಧೂರ ಅನ್ನುವಂಥದ್ದನ್ನು ನೆನಪಿನಲ್ಲಿಟ್ಕೋಬೇಕಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಸಿಂಧೂರಕ್ಕೆ ವಿಶೇಷ ಸ್ಥಾನವಿದೆ. ವಿವಾಹದ ಸಂಕೇತ ಮಾತ್ರವಲ್ಲದೆ ನೀತಿವಂತ ಅಂದರೆ ಸತ್ಪಾತ್ರರ ಯುದ್ಧದ ಸಂಕೇತವು ಸಿಂಧೂರ ಆಗಿದೆ ಅನ್ನುವಂಥದ್ದು. ರಜಪೂತರು ಮತ್ತು ಮರಾಠ ಯೋಧರು ಯುದ್ಧಕ್ಕೆ ತೆರಳುವ ಮುನ್ನ ಧರಿಸುವ ತಿಲಕ ಕೂಡ ಸಿಂಧೂರವೇ ಆಗಿರುವಂಥದ್ದು. ಅದೇ ತಿಲಕ ಇಂದು ಯುದ್ಧದ ಸಂಕೇತವಾಗಿರುವಂಥದ್ದು. ನ್ಯಾಯಕ್ಕೆ, ಸತ್ಯಕ್ಕೆ, ಜನರ ರಕ್ಷಣೆಗಾಗಿ ಮಾಡಿದ ಯುದ್ಧದ ಸಂಕೇತವಾಗಿ ಅಲ್ಲದೆ ಪರಿಸರದ ಭಾಗವಾಗಿ ಪರಿಸರ ದಿನದಂದು ಸಿಂಧೂರ ಗಿಡವನ್ನು ನೆನಪು ಮಾಡಿಕೊಳ್ಳಲು ಒಂದು ವೇದಿಕೆ ಕೂಡ ಆಗಿದೆ ಎಂದರೆ ತಪ್ಪಾಗಲಾರ್ದು. ಎಷ್ಟೇ ಅಂದರೆ ಎಷ್ಟೋ ಜನಕ್ಕೆ ಈ ಸಿಂಧೂರ ಗಿಡದ ಬಗೆಗೆ ತಿಳಿದೇ ಇರೋಲ್ಲ. ಅಂಥ ವಿಚಾರವನ್ನು ಮತ್ತೆ ನೆನಪಿಗೆ ತರುವಂಥ ಸಿಂಧೂರ ಗಿಡದ ಪ್ರಾಮುಖ್ಯತೆಯನ್ನು ತಿಳಿಸುವ ಮೂಲಕ ಪರಿಸರ ಪ್ರೇಮಿಗಳು ಆ ಗಿಡವನ್ನು ನೆಡುವ ಮೂಲಕ ತಮ್ಮ ಗೌರವವನ್ನು ತೋರ್ಪಡಿಸಿದ್ದಾರೆ. ಸಿಂಧೂರ ಭಾರತೀಯ ಸಂಸ್ಕೃತಿಯಲ್ಲಿ ತನ್ನದೇ ಆದ ಸ್ಥಾನವನ್ನು ಪಡೆದುಕೊಂಡಿದೆ. ಆ ಸ್ಥಾನ ಇಂದು ಪ್ರತಿ ಜನರ ಬಾಯಲ್ಲಿ ನೆನಪಿನಲ್ಲಿ ಉಳಿಯುವ ಮೂಲಕ ಆಂದೋಲನವನ್ನೇ ಜರುಗುವಂತೆ ಮಾಡಿದೆ. ಸಿಂಧೂರ ಗಿಡದ ವಿಶೇಷತೆಯನ್ನು ತಿಳಿಯುವ ಮೂಲಕ ಅಜ್ಞಾತವಾಗಿದ್ದ ಸಿಂಧೂರ ಸಸ್ಯ ಬೆಳಕಿಗೆ ಬಂದು ಪರಿಸರದಲ್ಲಿ ಮತ್ತೆ ಆ ಗಿಡವನ್ನು ನೆಡುವ ಮೂಲಕ ಒಂದೊಳ್ಳೆಯ ಅಲೆಯನ್ನು ಅಂದರೆ ಕ್ರಾಂತಿಯನ್ನು ಸೃಷ್ಟಿಸಿದೆ ಅಂದರೆ ತಪ್ಪಾಗಲಾರ್ದು. ಸಾಕಷ್ಟು ಕಡೆ ಸಿಂಧೂರ ವನವನ್ನು ನಿರ್ಮಾಣ ಮಾಡುವಂಥದ್ದು, ಸಿಂಧೂರ ಸಸ್ಯವನ್ನು ನೆಡುವಂಥದ್ದು ಈ ಪರಿಸರ ದಿನದ ಮುಖ್ಯ ಧ್ಯೇಯವಾಗಿರೋದನ್ನು ಕಾಣಬಹುದು. ಕಾರಣ ಏನೇ ಇರಲಿ, ಸಿಂಧೂರ ಆಪ್ರೇಷನ್ ಮತ್ತು ಸಿಂಧೂರ ಏನೆಲ್ಲ ವಿಚಾರಗಳನ್ನು ಬಳಕೆಗೆ ತಂದ್ರೂ ನಾವು ಮತ್ತೆ ಸಸ್ಯ ಪ್ರೇಮದ ಕಡೆಗೆ ನಮ್ಮ ಒಲವು ಬಂದಿರುವಂಥದ್ದನ್ನು ಕಾಣಬಹುದು. ಅದೊಂದು ಅಲೆಯನ್ನು, ಕ್ರಾಂತಿಯನ್ನು ಸೃಷ್ಟಿ ಮಾಡ್ತು. ಸಿಂಧೂರ ಬರೀ ಸಿಂಧೂರ ಮಾತ್ರವಾಗಿರದೆ ಆ ಗಿಡವನ್ನು ನಾವು ಲಿಪ್ಸ್ಟಿಕ್ ಟ್ರೀ ಅಂತ ಕೂಡ ಕರೀತಾರೆ. ಹಾಗಾಗಿ ಕೆಂಪು ವರ್ಣದ ಹೂ ಬಿಡುವಂತಹ ಈ ಹಣ್ಣಿನ ಬೀಜಗಳನ್ನು ಸಿಂಧೂರ ತಯಾರಿಸಲು ಬಳಸಲಾಗ್ತದೆ ಎಂಬ ಕಾರಣಕ್ಕೆ ಆ ಸಿಂಧೂರ ಸಸ್ಯ ಎಂಬ ಹೆಸರು ಬಂದಿದೆ. ಸೌಂದರ್ಯವರ್ಧಕಗಳ ಉತ್ಪನ್ನಗಳಲ್ಲೂ ಇದನ್ನು ಬಳಸಲಾಗ್ತದೆ. ಅಂದರೆ ಲಿಪ್ಸ್ಟಿಕ್, ತುಟಿಯ ರಂಗನ್ನು ಇದು ಮಾಡಲಿಕ್ಕೂ ಕೂಡ ಬಳಸ್ತಾ ಇದ್ರಂತೆ. ಇದನ್ನು ಅನೋಟ ಎಂಬ ಸಸ್ಯಶಾಸ್ತ್ರೀಯ ಹೆಸರಿನಿಂದ ಇದನ್ನು ಗುರುತಿಸಲಾಗ್ತದೆ. ಮತ್ತು ಇದೊಂದು ನೈಸರ್ಗಿಕವಾದ ಬಣ್ಣವನ್ನು ಋಷಿಮುನಿಗಳ ಕಾವಿ ಬಟ್ಟೆ ತಯಾರಿಕೆಗೆ ಕೂಡ ಇದರ ಬಣ್ಣವನ್ನು ಬಳಕೆ ಆಗ್ತಿತ್ತಂತೆ ಹಿಂದೊಮ್ಮೆ. ಮತ್ತು ತುಳಸಿ ಕಟ್ಟೆಗೆ ಬಣ್ಣ ಬಳಿಯಲು ಕೂಡ ಇದೇ ಬಣ್ಣವನ್ನು ಬಳಸುವಂಥದ್ದನ್ನು, ಮತ್ತು ಗೋವಿನ ಹಬ್ಬದಲ್ಲಿ ಗೋವುಗಳಿಗೆ ಬಣ್ಣ ಹಚ್ಚಲು ಬಳಸುವಂಥದ್ದು. ಇದರ ಹೂವು ಕೂಡ ತುಂಬ ಆಕರ್ಷಕವಾಗಿರುವಂಥದ್ದನ್ನು ಕಾಣ್ಬೋದು. ತುಟಿಗಳಿಗೆ ರಂಗಾಗಿ ಕೂಡ ನಂತರದ ಕಾಲದಲ್ಲಿ ಬಳಕೆಗೆ ಬಂತು. ಮತ್ತು ಇದು ಪಶ್ಚಿಮ ಬಂಗಾಳ ಮತ್ತು ಇತರ ರಾಜ್ಯಗಳಲ್ಲಿ ಕೂಡ ಇದನ್ನು ಬಣ್ಣದ ರೂಪದಲ್ಲಿ ಈಗಲೂ ಬಳಕೆಯಲ್ಲಿದೆಯಂತೆ. ಇದರ ಕಾಯಿಯನ್ನು ಆಹಾರಕ್ಕೆ ಬಣ್ಣ ಕೊಡಲು ಮತ್ತು ಜಿಲೇಬಿ ಅದು ಆ ಕಾವಿ ಆಕಾರದಲ್ಲೇ ಇರೋದ್ರಿಂದ ಈ ಕೆಂಪು ಬಣ್ಣ ಬರಲಿಕ್ಕೆ ಜಿಲೇಬಿಗೆ ಕೂಡ ಈ ಬಣ್ಣವನ್ನು, ಕೃತಕ ಬಣ್ಣವನ್ನು ಕೊಡಲು ಬಳಸ್ತಾ ಇದ್ರಂತೆ. ಇನ್ನು ಹೋಳಿಯ ಸಂದರ್ಭದಲ್ಲಿ ಕೂಡ ನೈಸರ್ಗಿಕ ಬಣ್ಣವಾಗಿ ಇದನ್ನು ಬಳಸ್ತಾಯಿದ್ರು. ಈಗಲೂ ಕೂಡ ನಾವು ಹೋಳಿಗೆ ಈ ಸಿಂಧೂರ ಸಸ್ಯವನ್ನು ಎಲ್ಲೆಡೆ ಬಳಸೋದ್ರಿಂದ ಹೋಳಿಗೆ ಇದನ್ನು ಬಳಸ್ಕೊಬೋದು. ಏಕೆಂದರೆ ಕೆಮಿಕಲ್ ಮುಕ್ತವಾಗಿ ನಾವು ಇರಬೇಕು ಅನ್ನೋದಾದರೆ ಇದನ್ನು ಕೂಡ ಬಳಸ್ಕೊಳ್ಬ ಅಂಥದ್ದು. ಇನ್ನು ಗುಡ್ಡಗಾಡು ಪ್ರದೇಶಗಳಲ್ಲಿ ಗುಜರಾತ್ನಲ್ಲಿ ಇದನ್ನು ಪೂಜೆ ಕೂಡ ಮಾಡ್ತಾರಂತೆ. ಸಾಮಾನ್ಯವಾಗಿ ಬೆಟ್ಟ ಗುಡ್ಡಗಳಲ್ಲಿ ಇದು ಬೆಳೆಯುವಂಥದ್ದು. ನೈಸರ್ಗಿಕ ಸಿಂಧೂರವನ್ನು ಅದರ ಬೀಜದಿಂದ ಪಡೆಯೋದರ ಜೊತೆಗೆ ಧಾರ್ಮಿಕ ಕಾರ್ಯಗಳಿಗೆ ಕೂಡ ಬಳಸ್ಕೋತಾರೆ. ಹನುಮಂತನಿಗೆ ಅದು ಹೆಚ್ಚಾಗಿ ಈ ಬಣ್ಣವನ್ನು ಬಳಸ್ತಾ ಇದ್ರಂತೆ. ಅಂದರೆ ಈ ಬಣ್ಣದ ಪರಿಕಲ್ಪನೆ ಎಲ್ಲ ಈಗ ಆಲ್ರೆಡಿ ಮೊದಲೇ ಇತ್ತು. ಬರೀ ಸಿಂಧೂರಕ್ಕೆ ನಾವು ತಿಲಕವನ್ನು ಇಡಲಿಕ್ಕೆ ಮಾತ್ರವಲ್ಲದೆ ಸಾಕಷ್ಟು ಕಾರಣಗಳಿಗೆ ಸಿಂಧೂರ ಸಸ್ಯ ಕಾರಣೀಭೂತವಾಗಿದೆ. ಆ ಕಾರಣಕ್ಕೆ ನಾವು ಮತ್ತೆ ಸಿಂಧೂರವನ್ನು ಅದು ವಿಶ್ವ ಪರಿಸರದ ದಿನ ನೆನಪು ಮಾಡಿಕೊಳ್ಳುವ ಮೂಲಕ ಆ ಒಂದು ಸಸ್ಯ ಎಲ್ಲರಿಗೂ ಚಿರಪರಿಚಿತವಾಗುವುದರ ಜೊತೆಗೆ ಅದರ ಉಪಯೋಗಗಳನ್ನು ಮನಗಂಡು ಮತ್ತೆ ನಾವು ಪರಿಸರ ಸ್ನೇಹಿ ಬದುಕನ್ನು ಸಾಗೋಣ, ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗೋಣ ಅಂತ ಹೇಳ್ತಾ, ಆ ಕಾರಣಕ್ಕೆ ಈ ಥರದ್ದೆಲ್ಲ ಸಂದರ್ಭಗಳು, ಸನ್ನಿವೇಶಗಳು ಸೃಷ್ಟಿಯಾಯಿತೇನೋ ಅನಿಸುತ್ತೆ. ಏಕೆಂದರೆ ಯಾವುದೋ ಕಾರಣಕ್ಕೆ ಮತ್ತೆ ಸೃಷ್ಟಿಯಾಗ್ತಾರೆ, ಅವತಾರ ಹುಟ್ಟುತ್ತಾರೆ ಅಂತ ಹೇಳ್ತಾರಲ್ಲ, ಈಗಾಗಲೇ ಧರ್ಮ ನ್ಯಾಯ ಇಲ್ಲ, ಅನ್ಯಾಯವೇ ತಾಂಡವಾಡ್ತಾ ಇದೆ. ಆ ಸಂದರ್ಭದಲ್ಲಿ ಅದನ್ನು ಮತ್ತೆ ಸಮತೋಲನದಲ್ಲಿ ಅನ್ಯಾಯವನ್ನು ಸರಿ ಮಾಡಿ ನ್ಯಾಯಯುತವಾದ ಬದುಕನ್ನು ಕಾಣಲಿಕ್ಕೆ, ಒಂದು ಸಮಚಿತ್ತವಾದ ಬದುಕನ್ನು ಸಾಗಿಸ್ಲಿಕ್ಕೆ ಮತ್ತೆ ಯಾರು ಹುಟ್ಟು ಬರ್ತಾರೆ ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ ಈ ಥರದ್ದೆಲ್ಲ ಘಟನೆಗಳು ಸಾಕ್ಷಿಯಾಗಿರಬಹುದೇನೋ. ಈಗಲಾದರೂ ನಾವು ಎಚ್ಚೆತ್ಕೊಂಡು ಈ ಥರ ಪರಿಸರ ಸ್ನೇಹಿ ಬದುಕನ್ನು, ಈಗೆಲ್ಲವೂ ಜವಾರಿ ದೇಶಿ ತಳಿಗಳಿಗೆ ನಾವೆಲ್ಲ ಒತ್ತು ಕೊಡ್ತಾಯಿದ್ದೀವಿ. ಏಕೆಂದರೆ ನಾವು ಆರೋಗ್ಯವಾಗಿರಬೇಕಂದ್ರೆ ಈ ಥರದ ಸಸ್ಯಗಳು ಖಂಡಿತ ಮುಖ್ಯ. ನಾವು ದೇಶಿ ಆಹಾರಕ್ಕೆ ಹೋಗಬೇಕು, ಹೈಬ್ರಿಡ್ಗಳನ್ನು ಬಿಟ್ಟು ಕೆಮಿಕಲ್ ಮುಕ್ತವಾಗಿ ಬದುಕನ್ನು ಕಾಣಬೇಕು ಅಂತ ಅಂದರೆ ಮತ್ತೆ ಮತ್ತೆ ನಮಗೆ ಈ ಥರದ ಸೂಚನೆಗಳನ್ನು ಪ್ರಕೃತಿಯೋ ಯಾವುದೋ ಒಂದು ಅವಘಡಗಳ ಮೂಲಕ ಮುನ್ನೆಚ್ಚರಿಕೆಯಾಗಿ ನಮಗೆ ಈ ವಿಚಾರಗಳು ನಮ್ಮ ಸುತ್ತ ಬರ್ತಾ ಹೋಗ್ತಾ ಇರುತ್ತವೆ. ಅದನ್ನು ಮುನ್ನೆಚ್ಚರಿಕೆಯಾಗಿ ತೆಗೆದುಕೊಳ್ಳುವುದರ ಜೊತೆಗೆ ಅದರೊಂದಿಗೆ ನಾವು ಬದುಕು ಸಾಗೋಣ ಅಂತ ಹೇಳ್ತಾ, ನಾವು ನೀವೆಲ್ಲ ಕಡ್ಡಾಯವಾಗಿ ಸಿಂಧೂರ ಸಸ್ಯ ನಾನು ಕೂಡ ನೋಡಿಲ್ಲ, ಈ ಥರ ಹುಡುಕಿ ಎಲ್ಲೋ ಹೆಕ್ಕಿ ತೆಗೆದು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅದನ್ನು ನಾನು ಕೂಡ ನೋಡುವಂತಾಗಬೇಕು, ನೀವು ಕೂಡ ನೋಡುವಂತಾಗಬೇಕು. ಮತ್ತು ಮುಂದಿನ ಮಕ್ಕಳಿಗೂ ಅದರ ಪರಿಚಿತ ಮತ್ತು ಅದರ ಉಪಯೋಗಗಳನ್ನು ಬಳಸ್ಕೊಳ್ಳುವುದರ ಮೂಲಕ ಅದನ್ನು ಹೇಳಲಿಕ್ಕೆ ಈ ಥರದ್ದೆಲ್ಲ ಉಪಯೋಗಗಳಿದೆ ಅಂತ ಮಕ್ಕಳಿಗೂ ಹೇಳುವಂತಾಗಲಿ. ಇದಾಗಿತ್ತು ಇಂದಿನ ವಿಶೇಷ. ವಂದನೆಗಳು.